Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಕನ್ನಡ ಸಿನಿಮಾ ರಂಗದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ರ ಹೆಸರು ಚಿರಸ್ಥಾಯಿ. ವಿಷ್ಣುವರ್ಧನ್ ಅಗಲಿ ಸುಮಾರು ಹನ್ನೆರಡು ಹದಿಮೂರು ವರ್ಷಗಳು ಕಳೆದ್ರೂ ಕೂಡ ಅವರ ನೆನಪುಗಳು ಸದಾ ಹಸರಾಗಿದೆ. ವಿಷ್ಣುವರ್ಧನ್ ಅವರ ಹೆಜ್ಜೆ ಗುರುತುಗಳು, ವಿಷ್ಣುವರ್ಧನ್ ಅವರ ಸಾಧನೆ, ವಿಷ್ಣುವರ್ಧನ್ ಅವರ ಸಿನಿಮಾಗಳು ಪ್ರತಿ ಕ್ಷಣ ಕೂಡ ಅಭಿಮಾನಿಗಳನ್ನ ಕಾಡ್ತಾನೆ ಇರುತ್ತೆ. ಹಾಗೆ ಕನ್ನಡ ಸಿನಿಮಾ ರಂಗದ ಹೆಗ್ಗುರುತು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ವಿಷ್ಣುವರ್ಧನ್ ಅವರು ಕೇವಲ ಕನ್ನಡ ಸಿನಿಮಾದಲ್ಲಿ ಮಾತ್ರ ಸೂಪರ್ ಸ್ಟಾರ್ ಆದಂತವರಲ್ಲ, ತಮ್ಮ ಸಿನಿಮಾಗಳ ಮೂಲಕ ಜೊತೆಗೆ ತಮ್ಮ ವ್ಯಕ್ತಿತ್ವದ ಮೂಲಕ ಇಡೀ ಭಾರತದಲ್ಲೇ ಹೆಸರನ್ನ ಸಂಪಾದಿಸಿದ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್. ಸ್ನೇಹಿತರೆ, ವಿಷ್ಣುವರ್ಧನ್ ಅಂದಾಕ್ಷಣ ನಮಗೆ ತೆರೆ ಮೇಲೆ ಒಂದಷ್ಟು ಅವರ ಸೂಪರ್ ಹಿಟ್ ಸಿನಿಮಾಗಳು, ಸಾಂಸಾರಿಕ ಕಥೆಗಳು, ಸಾಹಸಮಯ ದೃಶ್ಯಗಳು ಅಥವಾ ಒಂದು ಸಂದೇಶ ಇರುವಂತಹ ಸಿನಿಮಾಗಳನ್ನ ನಾವು ನೋಡ್ತೇವೆ. ಇದು ಸಿನಿಮಾದ ಹೊರತಾಗಿ ಆಫ್ ಸ್ಕ್ರೀನ್ ನೋಡೋದಾದ್ರೆ ವಿಷ್ಣುವರ್ಧನ್ ಅವರ ವ್ಯಕ್ತಿತ್ವ ಮತ್ತು ಜೀವನ ಶೈಲಿ ಎಲ್ರಿಗೂ ಕೂಡ ಮಾದರಿ. ಬಹಳ ಮುಖ್ಯವಾಗಿ ಅವರ ಸ್ತ್ರೀ ಗುಣ, ಅಂದ್ರೆ ಸ್ತ್ರೀಯರಿಗೆ ಗೌರವ ಕೊಡುವಂತಹ ಗುಣ, ಹಾಗೆ ಕುಟುಂಬಸ್ಥರಿಗೆ ಕೊಡುವಂತಹ ಗುಣ, ಗೌರವ ಕೊಡುವಂತ ಗುಣ, ಜೊತೆಗೆ ಗೆಳೆಯ ಗೆಳತಿಯರನ್ನ ಯಾವ ರೀತಿ ನಿಭಾಯಿಸ್ತಾ ಇದ್ರು, ಗೆಳೆತನಕ್ಕೆ ಸ್ನೇಹಕ್ಕೆ ಯಾವ ರೀತಿ ಅವರು ಮಹತ್ವ ಕೊಡ್ತಾ ಇದ್ರು ಅನ್ನುವಂಥದ್ದು. ಕನ್ನಡ ಚಿತ್ರರಂಗಕ್ಕೆ ಬಂದ್ರೆ ಸಾಕಷ್ಟು ಮಂದಿ ಗೆಳೆಯರು ವಿಷ್ಣುವರ್ಧನ್ ಅವ್ರಿಗಿದ್ರು. ಕೇವಲ ಅಂಬರೀಷ್ ಅಂತಲ್ಲ, ಶಿವರಾಮ್ ಅವರು ಇರ್ಬೋದು, ದ್ವಾರಕೀಶ್ ಇರ್ಬೋದು, ಹೀಗೆ ದೊಡ್ಡ ಲಿಸ್ಟ್ ಸಿಗುತ್ತೆ ಕನ್ನಡ ಚಿತ್ರರಂಗದಲ್ಲಿ ಎಲ್ಲರೂ ಕೂಡ ಸ್ನೇಹಿತರೆ. ವಿಷ್ಣುವರ್ಧನ್ ಅವರ ಒಂದು ಫೋನ್ ಕಾಲ್ಗೋಸ್ಕರ ವಿಷ್ಣುವರ್ಧನ್ ಜೊತೆಗೆ ಬೆರಿಬೇಕು, ವಿಷ್ಣುವರ್ಧನ್ ಜೊತೆಗೆ ಸಮಯವನ್ನ ಕಳೀಬೇಕು ಅಂತ ಸಾಕಷ್ಟು ಮಂದಿ ಕಾಯ್ತಾ ಇದ್ರು. ಹಾಗೆ ವಿಷ್ಣುವರ್ಧನ್ ಜೊತೆ ಸ್ನೇಹವನ್ನು ಹೊಂದಿದವರು ಕೇವಲ ಕನ್ನಡದವರು ಮಾತ್ರ ಅಲ್ಲ, ದಕ್ಷಿಣ ಭಾರತದಲ್ಲಿ ಮಲಯಾಳಂ, ತೆಲುಗು, ತಮಿಳು ಎಲ್ಲರೂ ಕೂಡ ಬಹಳ ಫ್ರೆಂಡ್ಶಿಪ್ ಅನ್ನು ಹೊಂದಿದ್ರು. ಬಹಳ ಮುಖ್ಯವಾಗಿ ಮಮ್ಮೂಟಿ, ಮೋಹನ್ ಲಾಲ್, ಈಚೆಯಿಂದ ನಾಗಾರ್ಜುನ, ಚಿರಂಜೀವಿ, ರಜನಿಕಾಂತ್ ಎಲ್ಲರೂ ಕೂಡ, ಕಮಲ್ ಹಾಸನ್, ಪ್ರತಿಯೊಬ್ಬರು ಕೂಡ ವಿಷ್ಣುವರ್ಧನ್ ಅವರಿಗೆ ಆತ್ಮೀಯರು. ವಿಶ್ ಸಮಯ ಸಿಕ್ಕಾಗೆಲ್ಲರೂ ಜೊತೆಯಾಗಿ ಸೇರ್ತಾ ಇದ್ರು. ಒಂದಷ್ಟು ಹರಟೆ ಜೊತೆಗೆ ಒಂದಷ್ಟು ವಿಚಾರಗಳ ವಿನಿಮಯ, ಸಿನಿಮಾಕ್ಕೆ ಇರ್ಬೋದು ಅಥವಾ ಆಗು ಹೋಗುಗಳ ಬಗ್ಗೆ ಪ್ರತಿಯೊಂದನ್ನು ಕೂಡ ಚರ್ಚೆ ಮಾಡ್ತಾ ಇದ್ರು, ಪಾರ್ಟಿ ಮಾಡ್ತಾ ಇದ್ರು. ಹಾಗೆ ಆ ಸ್ನೇಹವನ್ನ ಗಟ್ಟಿಗೊಳಿಸೋದಕ್ಕೆ ಏನೇನು ಪ್ರಯತ್ನಗಳಾಗ್ಬೇಕು ಅದೆಲ್ಲವನ್ನು ಕೂಡ ಸ್ವಚ್ಛ ಮನಸ್ಸಿಂದ ಮಾಡ್ತಾ ಇದ್ರು. ಇದು ಒಂದು ಕಥೆ ಆದ್ರೆ, ವಿಷ್ಣುವರ್ಧನ್ ಅವರಿಗೆ ಕೇವಲ ದಕ್ಷಿಣ ಭಾರತದಲ್ಲಿ ಮಾತ್ರ ಫ್ಯಾನ್ಸ್ ಅಥವಾ ಸ್ನೇಹಿತರಲ್ಲ, ಉತ್ತರ ಭಾರತದಲ್ಲಿ ಕೂಡ ದೊಡ್ಡ ಒಂದು ಅಭಿಮಾನಿ ಬಳಗ ಇತ್ತು. ಹಾಗೆ ವಿಷ್ಣುವರ್ಧನ್ ಕೂಡ ಬಾಲಿವುಡ್ ನಲ್ಲಿ ಕೆಲವರ ಜೊತೆಗೆ ನಿಕಟವಾದ ನಂಟನ್ನು ಹೊಂದಿದ್ರು. ಹಾಗೆ ಕೆಲವೊಂದು ನಟರಿಗೆ ಸ್ವತಃ ತಾವೇ ಫ್ಯಾನ್ ಆಗಿದ್ರು. ಉದಾಹರಣೆಗೆ ಶತ್ರುಘ್ನ ಸಿನ್ಹಾ ಇರ್ಬೋದು, ಅಥವಾ ಈ ಧರ್ಮೇಂದ್ರ, ಅಮಿತಾಬ್ ಬಚ್ಚನ್, ಇವರೆಲ್ಲರ ಫ್ಯಾನ್ ಆಗಿದ್ರು ವಿಷ್ಣುವರ್ಧನ್. ಮುಖ್ಯವಾಗಿ ಧರ್ಮೇಂದ್ರ ಅವರ ಜೊತೆಗೆ ಕೇವಲ ಅವರ ಅಭಿಮಾನಿಯಾಗಿರ್ಲಿಲ್ಲ, ಉತ್ತಮ ಗೆಳೆಯರಾಗಿದ್ರು.
ಈ ವಿಚಾರವನ್ನ ಧರ್ಮೇಂದ್ರ ಕೂಡ ಸಾಕಷ್ಟು ವೇದಿಕೆಗಳಲ್ಲಿ ಹಂಚಿಕೊಂಡಿದ್ದಾರೆ. ಬಾಲಿವುಡ್ನ ನಂಟು ವಿಷ್ಣುವರ್ಧನ್ಗೆ ಶುರುವಾಗಿದ್ದೇ ಈ ಧರ್ಮೇಂದ್ರ ಅವರ ಮೂಲಕ. ಅಂದ್ರೆ ಸಿನಿಮಾಗಳಲ್ಲಿ ನಟಿಸುವಂತ ಅವಕಾಶಗಳು, ವಿಷ್ಣುವರ್ಧನ್ ಅವರ ಸಿನಿಮಾಗಳನ್ನ ಸಾಕಷ್ಟು ಫಾಲೋ ಮಾಡ್ತಿದ್ದ ಧರ್ಮೇಂದ್ರ ಅವರು ಬಾಲಿವುಡ್ಗೆ ಬರುವಂತೆ ಇಲ್ಲಿ ಅವಕಾಶ ಕೊಡ್ತೀನಿ ಅಂತ ಹೇಳಿ ಸಾಕಷ್ಟು ಒತ್ತಡ ಹಾಕ್ತಾ ಇದ್ರು. ಮುಖ್ಯವಾಗಿ ವಿಷ್ಣುವರ್ಧನ್ ಅವರನ್ನ ಸಾಕಷ್ಟು ಮಂದಿ ನೋಯಿಸಿದ್ರು, ಬೇರೆ ಬೇರೆ ವಿವಾದಗಳನ್ನು ಹುಟ್ಟುಹಾಕಿ ಅವರನ್ನ ಕಾಡ್ಲಿಕ್ಕೆ ಶುರು ಮಾಡಿದ್ರು. ಇನ್ನೇನು ಅವ್ರ ಕನ್ನಡದಲ್ಲಿ ಅವರಿಗೆ ನೆಲೆಯೇ ಇಲ್ಲ ಅನ್ನೋ ಮಟ್ಟಿಗೆ ಬಂದಾಗ ಸ್ವತಃ ಧರ್ಮೇಂದ್ರ ಅವರೇ ವಿಷ್ಣುವರ್ಧನ್ ಅವರನ್ನ ಆಹ್ವಾನಿಸಿದ್ರು. ಹಿಂದಿಗೆ ಬಾ ನೀನು, ಬಾಲಿವುಡ್ಗೆ ಬಾ, ನಿನಗೆ ಉತ್ತಮ ಭವಿಷ್ಯ ಇದೆ ಅಂತ. ಆದ್ರೆ ಕನ್ನಡ ಮನಸ್ಸುಗಳನ್ನ ಕನ್ನಡ ನಾಡಿನಿಂದ ದೂರ ಆಗೋದಕ್ಕೆ ವಿಷ್ಣುವರ್ಧನ್ ತಯಾರಿರ್ಲಿಲ್ಲ. ನಾನು ಕರ್ಮಭೂಮಿ ಇದೆ, ಜನ್ಮಭೂಮಿ ಇದೆ, ನಾನು ಇಲ್ಲೇ ಸಾಧಿಸ್ತೇನೆ ಅಂತೇಳಿ ವಿಷ್ಣುವರ್ಧನ್ ಅವರು ಹೇಳಿದ್ರು. ಆದ್ರೆ ಧರ್ಮೇಂದ್ರ ಮತ್ತು ವಿಷ್ಣುವರ್ಧನ್ ಅವರ ಗೆಳೆತನ ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿತ್ತು ಅಂತ ಹೇಳಿದ್ರೆ, ಬಹಳಷ್ಟು ವಿಶೇಷ ಸಂದರ್ಭಗಳಲ್ಲಿ ಇಬ್ರು ಕೂಡ ಜೊತೆಯಾಗಿ ಸೇರ್ತಾ ಇದ್ರು, ವಿಚಾರ ವಿನಿಮಯಗಳನ್ನ ಮಾಡ್ಕೊಳ್ತಾ ಇದ್ರು. ವಿಷ್ಣುವರ್ಧನ್ ಅವರು ಒಂದ್ಸಲ ಧರ್ಮೇಂದ್ರ ಅವರನ್ನ ಕಾಣೋದಕ್ಕೆ ಅವರ ಮನೆಗೆ ಹೋಗಿದ್ರಂತೆ. ಆದ್ರೆ ಅಲ್ಲಿದ್ದಂತಹ ಸೆಕ್ಯೂರಿಟಿ ಗಾರ್ಡ್ಗೆ ಆಗ್ಲಿ ಯಾರಿಗಾಗ್ಲಿ ಗುರುತು ಪರಿಚಯ ಸಿಗ್ಲಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋದಂತವ್ರು ವಿಷ್ಣುವರ್ಧನ್. ಈ ಸಂದರ್ಭದಲ್ಲಿ ಚಪ್ಪಲನ್ನ ತೆಗೀರಿ ಅಥವಾ ಒಂದಷ್ಟು ನಿಯಮಗಳನ್ನ ಹೇಳಿದ್ದಾರೆ. ಇದು ಧರ್ಮೇಂದ್ರರಿಗೆ ಗೊತ್ತಾಗಿ ನೇರವಾಗಿ ಬಂದು ಆ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ಬಾಯಿಗೆ ಬಂದಾಗ ಬೈದಿದ್ರು. ಆದ್ರೆ ವಿಷ್ಣುವರ್ಧನ್ ಅವರದ್ದೇನ್ ತಪ್ಪಿದೆ ಅಂತೇಳಿ ಅವರನ್ನ ಸಮಾಧಾನ ಮಾಡಿದ್ರು. ಹಾಗೆ ಬಾಬಿ ಡಿಯೋಲ್ ಇರ್ಬೋದು, ಅವರ ಮಗ ಸನ್ನಿ ಡಿಯೋಲ್ ಇರ್ಬೋದು, ಎಲ್ಲರೂ ಕೂಡ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಾಗಿದ್ರು. ಸಿನಿಮಾಗಳನ್ನ ಫಾಲೋ ಅಪ್ ಮಾಡ್ತಾ ಇದ್ರು. ಬಾಬಿ ಡಿಯೋಲ್ ಮತ್ತು ಸನ್ನಿ ಡಿಯೋಲ್ ಸಿನಿಮಾಗಳನ್ನ ಶೂಟಿಂಗ್ ಸಂದರ್ಭದಲ್ಲಿ ನೋಡೋದಕ್ಕೆ ಆ ಎಲ್ಲಿಯಾದ್ರೂ ಧರ್ಮೇಂದ್ರ ಕರ್ನಾಟಕ ಅಥವಾ ಸ್ಟುಡಿಯೋಗಳಿಗೆ ಬಂದ್ರೆ ಅದೇ ಸಂದರ್ಭದಲ್ಲಿ ವಿಷ್ಣುದಾದ ಅವರ ಸಿನಿಮಾಗಳು ಕೂಡ ಅಲ್ಲೇನಾದ್ರು ಶೂಟಿಂಗ್ ಆಗ್ತಿದ್ರೆ ತದೇಕ ಚಿತ್ತದಿಂದ ತಮ್ಮ ಮಕ್ಕಳ ಶೂಟಿಂಗ್ ಆಗಿದ್ರು ಕೂಡ ಇಡೀ ದಿನ ವಿಷ್ಣುವರ್ಧನ್ ಅವರ ಶೂಟಿಂಗ್ ಅನ್ನ ನೋಡ್ತಾ ಇದ್ರು. ಹಾಗೆ ಕೆಲವೊಂದು ಸಿನಿಮಾದಲ್ಲಿ ವಿಷ್ಣುವರ್ಧನ್ ಅವರು ಧರ್ಮೇಂದ್ರ ಅವರ ಡೈಲಾಗ್ ಗಳನ್ನ, ಮ್ಯಾನರಿಸಮ್ ನ ಕೂಡ ಅನುಕರಣೆ ಮಾಡಿದ್ದು ಇದೆ. ಅದನ್ನ ಕೆಲವು ಸಂದರ್ಭದಲ್ಲಿ ಧರ್ಮೇಂದ್ರ ಅವರು ಸಿಕ್ಕಾಗ ಕಾಲು ಎಳೆದಿದೆ, ನನ್ನನ್ನ ಕಾಪಿ ಮಾಡ್ತೀಯಾ ನೀನು ಅಂತೇಳಿ. ಹಾಗೆ ಇನ್ನೊಂದು ವಿಚಾರ, ಧರ್ಮೇಂದ್ರ ಅವರ ಪತ್ನಿ ಹೇಮಮಾಲಿನಿ ಅವರ ಜೊತೆಗೆ ವಿಷ್ಣುವರ್ಧನ್ ಕೂಡ ಸಿನಿಮಾದಲ್ಲಿ ನಟಿಸಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ವಿಷ್ಣುವರ್ಧನ್ ಅವರು ಒಂದು ಕಂಡೀಷನ್ ಅನ್ನ ಹಾಕಿದ್ರು. ಏನಂದ್ರೆ, ನಾನು ಹೇಮಮಾಲಿನಿ ಅವರ ಜೊತೆಗೆ ನಟಿಸ್ಬೇಕು ಅಂತ ಹೇಳಿದ್ರೆ ನನಗೆ ಅದರಲ್ಲಿ ಕೆಲವೊಂದು ಸೀನ್ಗಳನ್ನ ಕಟ್ ಮಾಡಬೇಕು. ಆದ್ರೆ ನಾನು ಅವರ ಮೈ ಮುಟ್ಟೋದು ಅಥವಾ ರೊಮ್ಯಾಂಟಿಕ್ ಸೀನ್ಗಳು, ಈ ರೀತಿಯ ಸೀನ್ಗಳಿದ್ರೆ ಖಂಡಿತವಾಗಿ ನಾನು ನಟಿಸೋದಿಲ್ಲ ಅಂತ. ಯಾಕೆಂದ್ರೆ ಹೇಮಮಾಲಿನಿ ಅವರು ಧರ್ಮೇಂದ್ರ ಅವರ ಪತ್ನಿ ಜೊತೆಗೆ ಬಹಳ ಬ್ರದರ್ ಅನ್ನೋ ರೀತಿಯಲ್ಲಿ ಕಾಣ್ತಾ ಇದ್ರು. ಪ್ರತಿಯೊಂದು ಸಂದರ್ಭದಲ್ಲಿ ಧರ್ಮೇಂದ್ರ ಅವರು ವಿಷ್ಣುವರ್ಧನ್ ನನ್ನ ಸಹೋದರ, is not my friend, is my brother ಅಂತ ತುಂಬಾ ಇಂಟರ್ವ್ಯೂಗಳಲ್ಲಿ ಹೇಳಿದ್ರು. ಅಷ್ಟೇ ಒಂದು ಭಾವನಾತ್ಮಕವಾಗಿ ಅವರ ಕುಟುಂಬವನ್ನು ವಿಷ್ಣುವರ್ಧನ್ ಕಾಣ್ತಾ ಇದ್ರು. ಹೀಗಿರುವಾಗ ಹೇಮಮಾಲಿನಿಯವರ ಜೊತೆಗೆ ತೆರೆ ಮೇಲೆ ಆಗ್ಲಿ ಅಷ್ಟೊಂದು ಕ್ಲೋಸ್ ಆಗಿ ನಾನು ಹೇಗೆ ಆಕ್ಟಿಂಗ್ ಮಾಡ್ಲಿ ಅಂತ ಟೆನ್ಷನ್ ಇದ್ರು. ಈ ಸಂದರ್ಭದಲ್ಲಿ ಖುದ್ದು ಹೇಮಮಾಲಿನಿ ಮತ್ತು ಧರ್ಮೇಂದ್ರ ಅವರೇ ಬಂದು ವಿಷ್ಣು ಅವರಿಗೆ ಧೈರ್ಯವನ್ನು ತುಂಬಿ ಮಾಡೋದಕ್ಕೆ ಮನವೊಲಿಸಿದ್ರು. ನಂತರ ಸಿನಿಮಾ ಕೂಡ ಚೆನ್ನಾಗಿ ಬಂತು. ಸ್ನೇಹಿತರೆ, ಇದು ಒಂದು ಕಥೆಯಾದ್ರೆ ವಿಷ್ಣುವರ್ಧನ್ ಅಗಲಿದ ಸಂದರ್ಭದಲ್ಲಿ ಧರ್ಮೇಂದ್ರ ಅವರು ಬಿಕ್ಕಿ ಬಿಕ್ಕಿ ಸಣ್ಣ ಮಗುವಿನ ಅತ್ತಿದ್ದಾರೆ. ನನ್ನ ತಮ್ಮನನ್ನ ನಾನು ಕಳ್ಕೊಂಡಿದ್ದೀನಿ, ಮನೆಯಲ್ಲಿ ಸೂತಕ ಆಗಿದೆ ಅಂದ್ಬಿಟ್ಟು ಅನ್ನ ನೀರನ್ನ ಕೆಲವು ದಿನ ಮುಟ್ಟಿರ್ಲಿಲ್ಲ ಅಂತೇಳಿ ಅವರ ಆಪ್ತ ವಲಯ ಕೂಡ ಹೇಳಿದೆ. ಹೀಗೆ ವಿಷ್ಣುವರ್ಧನ್ ಮತ್ತು ಧರ್ಮೇಂದ್ರ ಅವರ ಸ್ನೇಹ ಆ ಇಡೀ ಬಾಲಿವುಡ್ ಜಗತ್ತಿಗೆ ಗೊತ್ತಿತ್ತು. ವಿಷ್ಣುವರ್ಧನ್ ಅವರಿಗೆ ಪದೇ ಪದೇ ಅವಕಾಶಗಳು ಬರ್ತಾ ಇತ್ತು, ಎಷ್ಟೋ ವರ್ಷಗಳವರೆಗೂ ಕೂಡ ಕಾದಿದ್ರು. ಆದ್ರೆ ವಿಷ್ಣುವರ್ಧನ್ ಸ್ನೇಹವನ್ನ ಉಳಿಸ್ಕೊಂಡ್ರೆ ಹೊರತು ಅಲ್ಲಿ ಬಿಸ್ನೆಸ್ ಅನ್ನ ಮಾಡೋದಕ್ಕೆ ಹೋಗ್ಲಿಲ್ಲ. ತಮ್ಮ ವೃತ್ತಿ ಮತ್ತು ಕರ್ಮ ಎಲ್ಲವನ್ನು ಕೂಡ ಕರ್ನಾಟಕದಲ್ಲೇ ಕಳೆದಂತವ್ರು. ಹೀಗಾಗಿ ಅವರು ಮೇರು ಪರ್ವತದಂತೆ ಕರ್ನಾಟಕದಲ್ಲಿ ಸದಾ ಕಾಲ ಎಲ್ಲರ ನೆನಪಲ್ಲಿ ಹಸಿರಾಗಿರ್ತಾರೆ. ಸ್ನೇಹಿತರೆ, ಈ ಸ್ಟೋರಿ ಬಗ್ಗೆ ನಿಮ್ಮ ಕಮೆಂಟ್ ಅನ್ನ ತಿಳಿಸಿ. ಹಾಗೆ ವಿಷ್ಣುವರ್ಧನ್ ಅವರ ಬಗ್ಗೆ ನಿಮಗೆ ಇನ್ನಷ್ಟು ಆಸಕ್ತಿದಾರ ಸುದ್ದಿಗಳನ್ನ ಮುಂದಿನ ಎಪಿಸೋಡ್ ಅಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.